Hi friends, welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನೆಲ್. ಕೆಲವು ದಿನಗಳ ನಂತರ ನಾನು ಇನ್ನೊಂದು ರೆಸಿಪಿ ಹಿಡಿದುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾನು ಒಂದು ರೈಸ್ ಐಟಮ್ ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ಹಬ್ಬ ಹರಿದಿನಗಳಲ್ಲಿ ಅಥವಾ ಏನಾದರೂ ಸ್ಪೆಷಲ್ ಇರುವ ಸಂದರ್ಭದಲ್ಲಿ ಎಲ್ಲ ಇಂತಹ ಒಂದು ರೈಸ್ ಐಟಮ್ ಮಾಡಿದರೆ ತುಂಬ ಚೆನ್ನಾಗಿ ಆಗ್ತದೆ ನೋಡಿ. ಇದು ಪಲಾವ್ ಅಂತಲೇ ಹೇಳ್ಬೋದು, ಫ್ರೈಡ್ ರೈಸ್ ಅಂತಲೇ ಹೇಳ್ಬೋದು, ಅಥವಾ ವೆಜ್ ಬಿರಿಯಾನಿ ಅಂತಲೂ ಹೇಳ್ಬೋದು. ಅಂದರೆ ಆಲ್ ಇನ್ ಒನ್, ಎಲ್ಲ ಸಾಮಗ್ರಿಗಳನ್ನು ಸೇರಿಸಿಕೊಂಡು ಮಾಡಿದ್ದಿದು. ನಾನೀಗ ಮೊದಲಿಗೆ ಒಂದು ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ತೆಗೆದುಕೊಂಡು ಚೆನ್ನಾಗಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇನ್ನೊಂದು ಕಡೆಯಲ್ಲಿ ಎರಡು ಟೊಮೆಟೊ, ಕ್ಯಾರೆಟ್, ಇದು ಕ್ಯಾಬೇಜ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ನೈಸಾಗಿ ಕಟ್ ಮಾಡಿಕೊಂಡು ಇಟ್ಟು, ಒಂದು ಕಡೆಯಲ್ಲಿ ನಾನು ಆವಾಗಲೇ ತೆಗೆದುಕೊಂಡಂತಹ ಬಾಸ್ಮತಿ ಅಕ್ಕಿಯನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ಇದಕ್ಕೆ ನಾನು ಉಪ್ಪು ಮತ್ತು ಚಕ್ಕೆ ಲವಂಗ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಬೇಯಲಿಕ್ಕೆ ಇಡುವಾಗ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡ್ರೆ ನಮ್ಮ ಅನ್ನ ಉದುರು ಉದುರಾಗಿ ಬರ್ತದೆ. ಇಲ್ಲ ಅಂತ ಹೇಳಿದರೆ ಅದು ಒಂದೊಂದು ಸಲ ಗಟ್ಟಿಯಾಗುವ ಚಾನ್ಸಸ್ ಇರ್ತದೆ. ಈ ರೈಸ್ ಐಟಮ್ ಮಾಡಲಿಕ್ಕೆ ಮೂರು ಬಗೆಯ ಸಾಸ್ ಕೂಡ ಬೇಕಾಗ್ತದೆ. ಮೂರಲ್ಲ, ನಾಲ್ಕು ಬಗೆಯದು: soya sauce, tomato sauce, red chilli ಮತ್ತು ಗ್ರೀನ್ ಚಿಲ್ಲಿ. ಇದನ್ನು ನಾಲ್ಕು ಸಾಸ್ ಕೂಡ ಇದಕ್ಕೆ ಸೇರಿಸಿಕೊಂಡು ಮಾಡ್ತಾ ಇದ್ದೇನೆ ನಾನು. ಹಾಗೆಯೇ ಇದಕ್ಕೆ ಸ್ವಲ್ಪ ಚಿಕನ್ ಬಿರಿಯಾನಿ ಪೌಡ್ರ್ ಕೂಡ ಬೇಕಾಗ್ತದೆ. ವೆಜ್ ಪಲಾವ್ ಪೌಡ್ರಿಗಿಂತ ಚಿಕನ್ ಬಿರಿಯಾನಿ ಪೌಡ್ರು ತುಂಬ ಒಳ್ಳೆಯದಾಗ್ತದೆ. ಹಾಗೆಯೇ ಸ್ವಲ್ಪ ಬೇಬಿ ಗೋಡಂಬಿ, ಇದು ಮಾರ್ಕೆಟಲ್ಲಿ ಸಿಗ್ತದೆ ನೋಡಿ. ಇದಕ್ಕೆ ಚೂರು ರೇಟ್ ಕಡಿಮೆ. ಇದನ್ನು ಕೂಡ ಎಣ್ಣೆಗೆ ಹಾಕಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ಫ್ರೈ ಮಾಡಿಕೊಂಡ ಗೋಡಂಬಿಯನ್ನು ಸ್ವಲ್ಪ ಇದರಲ್ಲೇ ಬಿಡಬೇಕು, ಇನ್ನು ಸ್ವಲ್ಪನ ಹಾಗೇನೆ ಒಂದು ಪ್ಲೇಟಲ್ಲಿ ಎತ್ತಿಡಬೇಕು. ಅಂದರೆ ಸ್ವಲ್ಪ ಫೈನಲಿ ನಾವು ಎಲ್ಲ ಐಟಮ್ ಪ್ರಿಪೇರ್ ಆದಮೇಲೆ ಅದಕ್ಕೆ ಹಾಕಲಿಕ್ಕಿದೆ. ಇನ್ನು ಸ್ವಲ್ಪ ಅದರ ಒಂದು ತರಕಾರಿ ಇದೆಲ್ಲ ಫ್ರೈ ಮಾಡುವಾಗ ಅದರ ಜೊತೆಗೆ ಫ್ರೈ ಆಗಲಿ. ಹಾಗೆ ಈಗ ಇದಕ್ಕೆ ಆವಾಗಲೇ ನಾವು ಕಟ್ ಮಾಡಿಕೊಂಡಂತಹ ಎರಡು ಟೊಮೆಟೊನ ಸೇರಿಸಿಕೊಂಡು ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೇನೆ. ಈ ಟೊಮೆಟೊ ಬಾಡುವಾಗಲೇ ಉಪ್ಪು ಹಾಕ್ಕೊಂಡ್ರೆ ಒಳ್ಳೆಯದು. ಅಂದರೆ ಉಳಿದ ಎಲ್ಲ ತರಕಾರಿಗಳಿಗೂ ಕೂಡ ಇದು ಉಪ್ಪು ಆವಾಗಲೇ ಎಳೆದುಕೊಳ್ತದೆ. ಇಲ್ಲಾಂದರೆ ಬೇಯೋದು ಕೂಡ ಕಡಿಮೆ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕದೇ ಇದ್ದರೆ. ಇವಾಗ ನೋಡಿ, ಆವಾಗಲೇ ನಾನು ಅದು ಎತ್ತಿಟ್ಕೊಂಡಂತಹ ಗೋಡಂಬಿ ಇದು ಫ್ರೈ ಆಗ್ತಾ ಬಂದಿದೆ. ಇದಕ್ಕೆ ಮೊದಲಿಗೆ ಕ್ಯಾರೆಟ್ ಹಾಕ್ಕೊಳ್ಬೇಕು. ಕ್ಯಾರೆಟ್ ಸ್ವಲ್ಪ ತುರಿದದ್ದು ಕೂಡ ದಪ್ಪಾಗಿದೆ, ಅದಲ್ಲದಿದ್ದರೂ ಕೂಡ ಈ ಕ್ಯಾಬೇಜ್ಗಿಂತ ಕ್ಯಾರೆಟ್ ಸ್ವಲ್ಪ ಬೇಯೋದು ಲೇಟ್ ಆಗ್ತದೆ ನೋಡಿ. ಹಾಗಾಗಿ ಕ್ಯಾರೆಟನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಅಂದರೆ ಹೆಚ್ಚು ಫ್ರೈ ಆಗುವ ಅಗತ್ಯ ಇಲ್ಲ, ಇದು ನಮಗೆ ತರಕಾರಿ ಹಾಗೇನೆ ಜಗಿಲಿಕ್ಕೆ ಸಿಗಬೇಕು. ಅಂದರೆ ಹಸಿ ವಾಸನೆ ಹೋದರೆ ಸಾಕು. ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡಿದರೆ ಸಾಕು. ಇದಕ್ಕೆ ನೀರೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೀರು ಹಾಕಿದರೆ ಅದೊಂದು ಬೆಂದಾಗ ಅದು ತಿನ್ನಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ ನೋಡಿ. ಕ್ಯಾರೆಟ್ ಆಲ್ಮೋಸ್ಟ್ ಬೇಯಿಸಿ ತಿನ್ನೋದಕ್ಕಿಂತ ಫ್ರೈ ಮಾಡಿ ತಿನ್ನೋದೇ ಒಳ್ಳೆಯದು. ಇದು ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲ ಅಂತ ಹೇಳಿದರೆ ಅದು ಶುಂಠಿ ಹಾಗೂ ಬೆಳ್ಳುಳ್ಳಿದು ಹಸಿ ಹಸಿ ವಾಸನೆ ಇದ್ದರೆ ನಮ್ಮ ರೈಸ್ ಐಟಮ್ ಚೂರು ಕೂಡ ಚೆನ್ನಾಗಿ ಆಗುವುದೇ ಇಲ್ಲ. ಇವಾಗ ನೋಡಿ, ಇದೆರಡು ಕೂಡ ಚೆನ್ನಾಗಿ ಫ್ರೈ ಆಯಿತು ಅಂತ ಹೇಳುವಾಗ ಒಂದು ಸ್ವಲ್ಪ ನಾನು ತುಪ್ಪ, ಆಗ ನಿಮಗೆ ತೋರಿಸಿದಂಥ ತುಪ್ಪನ ಸೇರಿಸ್ಕೊಂಡೆ. ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ, ಇನ್ನು ಸ್ವಲ್ಪ ಕೊನೆಗೆ ಹಾಕಲಿಕ್ಕೆ ಇದೆ. ಇದು ತುಪ್ಪ ಕೂಡ ನಮ್ಮದು ಮನೆಯಲ್ಲಿ ಮಾಡಿಟ್ಟಂಥದ್ದು. ಈಗ ಇನ್ನೊಂದು ಚೂರು ಸೇರಿಸ್ಕೊಳ್ತಾ ಹಾಗೆ ಫ್ರೈ ಮಾಡ್ಕೊಳ್ತಾ ಬರುವಾಗ ಕ್ಯಾರೆಟ್ ಆಲ್ಮೋಸ್ಟು ಫ್ರೈ ಆಗಿದೆ. ಈಗ ಎಲ್ಲ ತರಕಾರಿ ಫ್ರೈ ಆಗಿದೆ ಅಂತ ಹೇಳುವಾಗ ಕೊನೆಯಲ್ಲಿ ನಾವು ಇದನ್ನು ಯಾವುದನ್ನು ಕ್ಯಾಬೇಜನ್ನು ಸೇರಿಸಬೇಕು. ಅಂದರೆ ಅದು ತುಂಬ ಬೇಯಲಿಕ್ಕೆ ಇಲ್ಲವೇ ಇಲ್ಲ, ಸ್ವಲ್ಪ ಫ್ರೈ ಆದ್ರೇ ಸಾಕು. ಒಂದು ಚೂರು ಚೂರು ಜಗಿಲಿಕ್ಕೆ ಸಿಕ್ಕಿದರೆ ಒಳ್ಳೆಯದು, ಅದು ಹಸಿ ವಾಸನೆ ಬಂದರೆ ಒಳ್ಳೆಯದು. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಅದನ್ನು ತುಂಬ ಅತಿಯಾಗಿ ಫ್ರೈ ಮಾಡೋದು ಅಥವಾ ಅತಿಯಾಗಿ ಬೇಯಿಸುವುದೆಲ್ಲ ಮಾಡಿದರೆ ಒಳ್ಳೆಯದಾಗೋದಿಲ್ಲ. ಅದು ಆಲ್ಮೋಸ್ಟ್ ಪಲ್ಯದಾಗೆ ಆಗಿ ಹೋಗ್ತದೆ, ಕ್ಯಾಬೇಜ್ ಪಲ್ಯ ಆದಾಗೆ ಆಗ್ತದೆ. ಇವಾಗ ನೋಡಿ, ನಾನು ಸ್ವಲ್ಪ ಫ್ರೈ ಮಾಡಿಕೊಂಡು ಆವಾಗಲೇ ನಾನು ತೋರಿಸಿದಂತಹ ಬಿರಿಯಾನಿ ಮಸಾಲೆ ಇತ್ತಲ್ವ, ಅದನ್ನು ಸೇರಿಸ್ಕೊಂಡೆ. ಅದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ತುಂಬ ಹೊತ್ತು ಫ್ರೈ ಮಾಡುವ ಅಗತ್ಯನೇ ಇಲ್ಲ. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಇವಾಗ ನಾನು ಆವಾಗಲೇ ಹೇಳಿದ ಹಾಗೆ ಸಾಸನ್ನು ಸೇರಿಸ್ಕೊಳ್ಬೇಕು. ಈ ಸಾಸನ್ನು ಸೇರಿಸಿಕೊಳ್ಳುವಾಗ ಈ ತರಕಾರಿಯನ್ನೆಲ್ಲ ಒಂದು ಸೈಡಿಗೆ ಮಾಡಿ ಮಿಡ್ಲ್ ಖಾಲಿ ಪಾತ್ರೆಗೆ ಮಾತ್ರ ಸಾಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು. ಯಾಕೆ ಅಂದರೆ ಹೇಳಿದರೆ ತರಕಾರಿಯ ಮೇಲೆ ಕೂತ್ರೆ ಅದು ಅಷ್ಟು ಹಸಿ ವಾಸನೆ ಹೋಗಲಿಕ್ಕೆ ಚೂರು ಟೈಮ್ ಜಾಸ್ತಿ ತಗೊಳ್ತದೆ. ಅಲ್ಲದೆ ಈ ತರಕಾರಿ ಎಲ್ಲ ತಳ ಹಿಡಿಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಈ ಮಿಡ್ಲಲ್ಲಿ ಮಾತ್ರ ಹಾಕ್ಕೊಂಡ್ರೆ ಅದಕ್ಕೆ ಸರಿಯಾಗಿ ಉರಿ ಸಿಗ್ತದೆ ನೋಡಿ. ಆ ಉರಿಗೆ ಚೆನ್ನಾಗಿ ಅದು ಮಿಕ್ಸ್ ಆಗ್ತದೆ, ಬ್ಲೆಂಡ್ ಆಗ್ತದೆ, ಹಾಗೆ ಹಸಿ ವಾಸನೆ ಕೂಡ ಹೋಗ್ತದೆ. ಇದನ್ನು ನೋಡಿ, ಈಗ ಆಲ್ಮೋಸ್ಟ್ ಅದು ಹಸಿ ವಾಸನೆ ಹೋಗಿದೆ. ಆ ಹಂತದಲ್ಲಿ ಇದನ್ನೆಲ್ಲನೂ ತರಕಾರಿಯನ್ನು ಸಾಸ್ ಜೊತೆ ಮಿಕ್ಸ್ ಮಾಡಿಕೊಂಡು ನಾವು ಸ್ಟವ್ ಆಫ್ ಮಾಡಿಕೊಳ್ಬೇಕು. ಆವಾಗಲೇ ನಾನು ತೋರಿಸಿದೆ ನೋಡಿ, ಇದು ಅನ್ನ ಒಂದು ಸೈಡ್ ಬೇಯಲಿಕ್ಕೆ ಇಟ್ಟಿದ್ದೆ, ಅದನ್ನು ಈವಾಗ ಇದಕ್ಕೆ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅನ್ನ ಎಲ್ಲಿ ಕೂಡ ಗಂಟು ಗಂಟು ಆಗಲಿಲ್ಲ ನೋಡಿ, ತುಂಬ ಉದುರು ಉದುರಾಗಿ ಬಂದಿದೆ. ಉದುರು ಉದುರಾಗಿ ಬಂದರೆ ಮಾತ್ರ ಇದು ನಮಗೆ ಚೆನ್ನಾಗಿ ಆಗೋದು ಕೂಡ ಈ ರೈಸ್ ಐಟಮ್. ಒಂದು ವೇಳೆ ಏನಾದರೂ ರೈಸ್ ಐಟಮ್ಗೆ ರೈಸ್ ಅದು ಮುದ್ದೆ ಮುದ್ದೆಯಾಗಿ ಹೋದರೆ ಅದನ್ನು ತಿನ್ನಲಿಕ್ಕೆ ಟೇಸ್ಟು ಇರೋದಿಲ್ಲ, ಅದು ಒಂಥರ ಗಂಜಿಯಾಗಿ ಆಗಿ ಹೋಗ್ತದೆ ನೋಡಿ. ಈ ಫೈನಲಿ ನಾನು ಆವಾಗಲೇ ಫ್ರೈ ಮಾಡಿ ಇಟ್ಟುಕೊಂಡಂತಹ ಬೇಬಿ ಗೋಡಂಬಿ ಇದೆ ಅಲ್ವಾ, ಬೇಬಿ ಗೋಡಂಬಿ ಅಂದರೆ ಗೋಡಂಬಿಯಲ್ಲಿ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಎಲ್ಲ ಹೋದ್ಮೇಲೆ ಅದರ ಹುಡಿ ಸಿಗ್ತದೆ ನೋಡಿ, ಅದನ್ನು ಬೇಬಿ ಗೋಡಂಬಿ ಅಂತ ಹೇಳೋದು ಅಷ್ಟೇ. ಟೇಸ್ಟ್ ಸೇಮ್ ಇರ್ತದೆ, ಆದರೆ ಶೇಪಲ್ಲಿ ಮಾತ್ರ ಚೇಂಜಸ್ ಇರ್ತದೆ. ಇದು ಪೀಸ್ ಪೀಸ್ ಇರ್ತದೆ, ಅದು ಫುಲ್ ಕಟ್ಟಾಗದೆ ಇಡೀ ಇಡಿಯಾಗಿ ಇರ್ತದೆ ಅಷ್ಟೇ. ಇದನ್ನೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೈನಲ್ ಸ್ಟೆಪ್ಪಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋದು. ನೀವಿಲ್ಲಿ ಗಮನಿಸಿ, ಇದಕ್ಕೆ ನೀವು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಬೋದು. ನಾನು ತಂದಿಟ್ಟ ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ನಾನು ಹಾಕ್ಕೊಳ್ಳಿಲ್ಲ ಅಷ್ಟೇ. ನೀವಿದಕ್ಕೆ ಕ್ಯಾಪ್ಸಿಕಮ್ಮನ್ನು ಕ್ಯಾರೆಟ್ ಹಾಕಿದ ನಂತರ ಕ್ಯಾಪ್ಸಿಕಮ್ಮನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಕ್ಯಾಬೇಜ್ ಹಾಕಿ ಫ್ರೈ ಮಾಡಿದರೆ ಆಯಿತು. ಇದನ್ನೊಂದು ಪ್ಲೇಟಿಗೆ ಕೊನೆಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ತುಂಬ ಚೆನ್ನಾಗಿ ಬರ್ತದೆ. ಯಾವಾಗಲೂ ಒಂದೇ ಟೈಪ್ ಕುಕ್ಕರಲ್ಲಿ ವಿಜಿಲ್ ಹಾಕಿ ಬೇಯಿಸುವ ಬದಲು ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಆಗ್ತದೆ ನೋಡಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.